ನಮಸ್ಕಾರ, Avani Designs and Creationsಗೆ ಸ್ವಾಗತ. ಈಗ ಸುಮಾರು ಜನ ಕೇಳಿದ್ರಿ, ಸೀರೆ ಕುಚ್ಚನ್ನು ಕ್ರೋಶ ಕುಚ್ಚನ್ನು ಹಾಕಿದ್ರೆ ಸೀರೆ ಸುಕ್ಕಾಗತ್ತೆ ಯಾಕೆ, ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರಿ. ನಾನು ಹೇಗೆ ಬಟ್ಟೆನ ಹಿಡ್ಕೊಂಡು ಹಾಕಬೇಕು, ಹೇಗೆ ಫಸ್ಟ್ ಸ್ಟೆಪ್ಪನ್ನು ಹೇಗೆ ಹಾಕಬೇಕು ಅಂತ ನಿಮಗೆ ತೋರಿಸ್ತೀನಿ. ಈಗ ಫಸ್ಟು ಸೀರೆಯ ಸ್ಟಾರ್ಟಿಂಗಿಂದಾನೇ ಕುಚ್ಚು ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಮಗೆ ಫಸ್ಟ್ ಸ್ಟೆಪ್ಪು ಚೈನ್ ಇದೆ. ನಾವು ನಾರ್ಮಲ್ ಸುಮಾರು ಯಾವುದೇ ಡಿಸೈನ್ ಹಾಕ್ಕೊಳ್ಳೋದಿದ್ರೂ ಫಸ್ಟು ಚೈನನ್ನು ಹಾಕ್ಕೊಳ್ಳೇಬೇಕು, ಚೈನು ಅಥವಾ ಬೀಡ್ಸನ್ನು ಹಾಕ್ಕೊಳ್ಳೇಬೇಕು. ಈಗ ನನಗಿಲ್ಲಿ ಮೂರು ಚೈನ್ ಬೇಕು ಅಂತ ಅಂದ್ಕೊಳ್ಳಿ. ನಾವು ಫಸ್ಟಿಗೊಂದು ಚೈನ್ ಹಾಕ್ಕೊಂಡಿದ್ದೀನಿ. ಸೀರೆಯನ್ನು ಬಲಗೈಲಿ ಈ ಥರ ಮಾಡಿ ಹಿಡ್ಕೊಳ್ಳಿ, ಅಂದರೆ ಈ ಕಡೆನೂ ಸ್ವಲ್ಪ ಟೈಟಾಗಿ ಬರಬೇಕು, ಈ ಕಡೆನೂ ಕೂಡ ಎಳೆದು ಹಿಡ್ಕೊಳ್ಳಿ. ಈಗ ಸ್ಟ್ರೈಟ್, ಈಗ ಎಲ್ಲಿಗೆ ಬ ನೋಡಿ, ಕ್ರೋಶವನ್ನು ಹೀಗೆ ಸ್ಟ್ರೈಟ್ ಮಾಡಿ. ಸ್ಟ್ರೈಟ್ ಮಾಡಿದ್ರೆ ಚೈನು ಸ್ಟ್ರೈಟ್ ಆಯಿತು, ಬಟ್ಟೆನೂ ಎಲ್ಲ ಸ್ಟ್ರೈಟ್ ಆಗಿದೆ. ಇಲ್ಲಿಗೆ ಲಾಕನ್ನು ಹಾಕಬೇಕು. ಆವಾಗ ನೋಡಿ ಈ ಚೈನ್ ಜಾಗದಲ್ಲಿ ಎಲ್ಲೂ ಸುಕ್ಕು ಬರಲಿಲ್ಲ. ಹೀಗೆ ಮತ್ತೆ ನಮಗೆ ಎಷ್ಟು ಚೈನ್ ಬೇಕೋ ಅಷ್ಟು ಚೈನನ್ನು ಹಾಕ್ಕೋಬೇಕು. ಇವೆರಡು ಬೆರಳಲ್ಲಿ, ಈ ಇವೆರಡು ಬೆರಳಿದೆಯಲ್ಲ ಲಾಸ್ಟು, ಇವೆರಡು ಬೆರಳಲ್ಲಿ ಈ ಹಿಂದ್ಗಡೆ ಬಟ್ಟೆಯನ್ನು ಟೈಟಾಗಿ ಹಿಡ್ಕೊಳ್ಳಿ. ಈ ಇವೆರಡು ಬೆರಳಲ್ಲಿ ಮುಂದ್ಗಡೆ ಬಟ್ಟೆಯನ್ನು ಟೈಟಾಗಿ ಹಿಡ್ಕೊಳ್ಳಿ. ಕ್ರೋಶವನ್ನು ಸ್ಟ್ರೈಟ್ ಮಾಡಿ ಬಟ್ಟೆಗೆ ಹೊಕ್ಸಿ. ಆವಾಗ ಬಟ್ಟೆ ಎಲ್ಲೂ ಸುಕ್ಕಾಗೋ ಚಾನ್ಸಸ್ಸು ಇರೋದಿಲ್ಲ. ಗೊತ್ತಾಯ್ತಲ್ವಾ? ಬಲಗೈಯ ಎರಡು ಬೆರಳಲ್ಲಿ, ಕಿರುಬೆರಳು ಹಾಗೂ ಮಧ್ಯದ ಬೆರಳಲ್ಲಿ ಬಟ್ಟೆಯ ಹಿಂಭಾಗವನ್ನು, ಅಲ್ಲ ಉಂಗುರದ ಬೆರಳು ಮತ್ತು ಕಿರುಬೆರಳಲ್ಲಿ ಬಟ್ಟೆಯ ಹಿಂಭಾಗವನ್ನು, ಮಧ್ಯ ಬೆರಳು ಹಾಗೂ ಹೆಬ್ಬೆರಳಲ್ಲಿ ಬಟ್ಟೆಯ ಮುಂಭಾಗವನ್ನು ಟೈಟಾಗಿ ಎಳೆದು ಹಿಡ್ಕೊಂಡು ಕ್ರೋಶವನ್ನು ಸ್ಟ್ರೈಟ್ ಮಾಡಿಕೊಂಡು ಬಟ್ಟೆಗೆ ಹಾಕೋದ್ರಿಂದ, ಚೈನನ್ನು ಹಾಕಿ ಲಾಕನ್ನು ಹಾಕೋದ್ರಿಂದ ಬಟ್ಟೆ ಸುಕ್ಕು ಬರೋದಿಲ್ಲ. ಗೊತ್ತಾಯ್ತಲ್ವಾ ಫ್ರೆಂಡ್ಸ್? ಈ ಮೆಥಡನ್ನು ಯೂಸ್ ಮಾಡಿ ಸೀರೆ ಸುಕ್ಕು ಬರೋದು ಕಡಿಮೆ ಆಗುತ್ತೆ. ನಾನು ಅವತ್ತೇ ಹೇಳ್ದ ಹಾಗೆ ಎಲ್ಲರೂ ಕೂಡ ಕುಚ್ಚನ್ನು, ಸೀರೆ ಕುಚ್ಚನ್ನು ಹಾಕಬೇಕು ಅಂತ ಇದ್ದರೆ ಕಾಟನ್ ಥ್ರೆಡ್ಡಲ್ಲಿ, ನಾರ್ಮಲ್ ಬಟ್ಟೆ ಹೊಲಿಯೋ ದಾರದಲ್ಲಿ ಜಿಗ್ಜಾಗನ್ನು ಮಾಡಿಸ್ಕೊಂಡು ಬನ್ನಿ. ವೈರಲ್ಲಿ ಮಾಡಿಸಿದ್ರೆ ಕುಚ್ಚು ಹಾಕೋದು ಕಷ್ಟ ಆಗತ್ತೆ. ನೀವು ಎಷ್ಟೇ ಹಿಂಗೆ ಎಳೆದು ಹಾಕಿದ್ರೂ ಕು ಜಿಗ್ಜಾಗ್ ಮಾಡಿದ್ದು ಎಲ್ಲಾದರೂ ಟೈಟ್ ಆಗಿದ್ದರೆ ಬಟ್ಟೆ ಸುಕ್ಕು ಬರುತ್ತೆ. ನೋಡಿ, ಇಲ್ಲೆಲ್ಲೂ ಕೂಡ ಸುಕ್ಕು ಬರೋದಿಲ್ಲ. ಗೊತ್ತಾಯ್ತಲ್ವ ಫ್ರೆಂಡ್ಸ್? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋಕೆ ಮರಿಬೇಡಿ. Thank you.